ಆತ್ಮೀಯ ವಿದ್ಯಾರ್ಥಿಗಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಐದನೇ ತರಗತಿ ಗಣಿತ ವಿಷಯದ ಭಾಗ ಎರಡು ಭಾಗ ಎರಡರಲ್ಲಿ ಬರ್ತಕ್ಕಂಥ ಮೊದಲನೇ ಅಧ್ಯಾಯ ಗುಣಾಕಾರ. ಈ ಗುಣಾಕಾರದಲ್ಲಿ ಈ ಅಧ್ಯಾಯ ಮುಗಿದ ನಂತರ ನೀವು ಯಾವ ಯಾವುದು ಕಲಿಕಾಂಶಗಳನ್ನು ಕಲಿತೀರ ಅಂತಂದಾಗ ಮೂರು ಅಂಕಿಯ ಎರಡು ಸಂಖ್ಯೆಗಳ ಗುಣಲಬ್ಧ ಕಂಡುಹಿಡಿಯುವುದು, ನಾಲ್ಕು ಅಂಕಿ ಸಂಖ್ಯೆಯನ್ನು ಒಂದು ಅಥವಾ ಎರಡು ಅಂಕಿಯ ಸಂಖ್ಯೆಯಿಂದ ಗುಣಿಸುವುದು, ಐದು ಅಂಕಿ ಸಂಖ್ಯೆಯನ್ನು ಒಂದು ಅಂಕಿಯ ಸಂಖ್ಯೆಯಿಂದ ಗುಣಿಸುವುದು, ಗುಣಾಕಾರ ಕ್ರಿಯೆಯನ್ನು ಆಧರಿಸಿ ಸಮಸ್ಯೆ ಬಿಡಿಸುವುದು, ಗುಣಾಕಾರ ಕ್ರಿಯೆಯನ್ನು ಆಧರಿಸಿ ಸಮಸ್ಯೆಯನ್ನು ಬಿಡಿಸುವುದು. ಈ ಒಂದು ಅಧ್ಯಾಯದಲ್ಲಿ ನೀವು ಏನು ಮಾಡ್ತೀರಿ ಕಲಿತೀರಿ. ಅದೇ ರೀತಿ ಗುಣಾಕಾರ ಎಂದರೆ ಏನು ಅಂತಂದಾಗ, ಗುಣಾಕಾರವು ಗಣಿತದ ಮೂಲ ಕ್ರಿಯೆಗಳಲ್ಲಿ ಒಂದು. ಗಣ ಗುಣಾಕಾರ ಎಂಬುದು ಗಣಿತದ ಮೂಲ ಕ್ರಿಯೆಗಳು ಅಂದರೆ ನಾಲ್ಕು ಕ್ರಿಯೆಗಳವ: ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಅದರಲ್ಲಿ ಇದು ಒಂದು ಕ್ರಿಯೆ ಅದ ರೀ ಎಂದು ನಮಗೂ ತಿಳಿದಿದೆ. ಗುಣಾಕಾರ ಎಂದರೆ ಏನು ಅಂತಂದ್ರೆ, ಗುಣಾಕಾರವು ಪುನರಾವರ್ತಿತ ಸಂಕಲನ. ಎರಡು ಸಂಖ್ಯೆಗಳನ್ನು ಒಂದೇ ಬಾರಿಗೆ ಗುಣಾಕಾರ ಮಾಡಬಹುದು. ಗುಣಿಸಲ್ಪಡುವ ಸಂಖ್ಯೆಯನ್ನು ಗುಣ್ಯ ಎಂದು ಕರೆಯುತ್ತಾರೆ ಮತ್ತು ಗುಣಿಸುವ ಸಂಖ್ಯೆಯನ್ನು ಗುಣಕ ಎಂದು ಕರೆಯುತ್ತಾರೆ. ಈ ಎಂದು ಈ ಎರಡು ಸಂಖ್ಯೆಗಳ ಗುಣಾಕಾರದಿಂದ ಪಡೆಯುವ ಉತ್ತರವನ್ನು ನೀಡ್ತದೆ, ಅದಕ್ಕೆ ಗುಣಲಬ್ಧ ಅಂತ ಕರೀತಾರೆ. ಅದೇ ಒಂದು ಗುಣ್ಯ ಗುಣಿಲೆ ಗುಣಕ is equal to ಗುಣಲಬ್ಧ. ಇಲ್ಲಿ ಕೆಲವೊಂದು ನಿಯಮಗಳನ್ನು ಕೊಟ್ಟಿದ್ದವ್ರಿ ಮಕ್ಕಳೇ. ಯಾವುದಾದರೂ ಒಂದು ಸಂಖ್ಯೆ ಮತ್ತು ಸೊನ್ನೆ ಗುಣಲಬ್ಧ ಯಾವಾಗಲೂ ಸೊನ್ನೆ ಆಗಿರುತ್ತದೆ. ಯಾವುದಾದರೂ ಒಂದು ಸಂಖ್ಯೆ ಒಂದು ಸಂಖ್ಯೆ ಗುಣಿಲೆ ಸೊನ್ನೆ, ಈ ಎರಡು ಗುಣಾಕಾರ ಮಾಡಿದಾಗ ಗುಣಲಬ್ಧ ಉತ್ತರ ಸೊನ್ನೆ ಆಗಿರುತ್ತೆ. ಅಥವಾ ಸೊನ್ನೆಯಿಂದ ಸಂಖ್ಯೆ ಗುಣಾಕಾರ ಮಾಡಿದ್ರೂ ಉತ್ತರ ಏನಾಗಿರುತ್ತದೆ? ಸೊನ್ನೆ ಆಗಿರುತ್ತದೆ. ಎರಡನೇ ಗುಣಲಕ್ಷಣ, ಒಂದು ಮತ್ತು ಯಾವುದಾದರೂ ಒಂದು ಸಂಖ್ಯೆಯ ಗುಣಲಬ್ಧ ಯಾವಾಗಲೂ ಅದೇ ಸಂಖ್ಯೆ ಆಗಿರುತ್ತದೆ. ಉದಾಹರಣೆಗೆ ಒಂದು ಗುಣಿಲೆ ಒಂದು ಸಮನಾಗಿದೆ ಒಂಬತ್ತು, ಒಂ ಆರು ಗುಣಿಲೆ ಒಂದು ಸಮನಾಗಿದೆ ಆರು. ಈ ರೀತಿ. ಮೂರನೇ ಗುಣಲಕ್ಷಣ, ಗುಣ್ಯ ಮತ್ತು ಗುಣಕದ ಸ್ಥಾನವನ್ನು ಬದಲಾಯಿಸಿದಾಗಲೂ ಅವುಗಳ ಗುಣಲಬ್ಧವು ಒಂದೇ ಆಗಿರುತ್ತದೆ. ಉದಾಹರಣೆಗೆ ನಾಲ್ಕು ಇಂಟು ಏಳು is equal to ಇಪ್ಪತ್ತೆಂಟು ಅಥವಾ ಏಳು ಗುಣಿಲೆ ನಾಲ್ಕು ಸಮನಾಗಿದೆ ಇಪ್ಪತ್ತೆಂಟು. ಇವೇನು ಗುಣಾಕಾರದ ಮುಖ್ಯವಾಗಿ ಗುಣಲಕ್ಷಣಗಳು. ಇವು ಗೊತ್ತಿರಬೇಕು ಮಕ್ಕಳು. ಇವು ಗೊತ್ತಿದ್ದಾಗ ನಾವು ಲೆಕ್ಕಗಳನ್ನು ಬಿಡಿಸ್ಬೋದು. ಮುಂದೆ ಬರ್ತಕ್ಕಂಥ ಲೆಕ್ಕ ಪುನರಾವರ್ತನ ಅಭ್ಯಾಸ ಒಂದನೇದು, ಗುಣಲಬ್ಧವನ್ನು ಕಂಡುಹಿಡಿಯಿರಿ.
ಮೂವತ್ತೈದು ಗುಣಿಲೆ ಸೊನ್ನೆ ಒಂದು ಸಂಖ್ಯೆ ಮತ್ತು ಸೊನ್ನೆಯ ಗುಣಲಬ್ಧ ಯಾವಾಗಲೂ ಏನಾಗಿರುತ್ತದೆ? ಯಾವಾಗಲೂ ಸೊನ್ನೆ ಆಗಿರುತ್ತೆ. ಆದ್ದರಿಂದ ಸೊನ್ನೆ. ಒಂದೂರ ಅರವತ್ತ್ನಾಲ್ಕು ಗುಣಿಲೆ ಒಂದು, ಒಂದು ಮತ್ತು ಯಾವುದಾದರೂ ಒಂದು ಸಂಖ್ಯೆ ಗುಣಲಬ್ಧ, ಒಂದು ಮತ್ತು ಯಾವುದಾದರೂ ಒಂದು ಸಂಖ್ಯೆ ಗುಣಲಬ್ಧ ಅದೇ ಸಂಖ್ಯೆ ಆಗಿರುತ್ತೆ ಒಂದೂರ ಅರವತ್ತ್ನಾಲ್ಕು. ನೂರು ಗುಣಿಲೆ ಸೊನ್ನೆ, ಒಂದು ಸಂಖ್ಯೆ ಮತ್ತು ಸೊನ್ನೆ ಗುಣಲಬ್ಧ ಯಾವಾಗಲೂ ಏನಾಗಿರ್ತದೆ? ಸೊನ್ನೆ ಆಗಿರ್ತದೆ. ಅದೇ ರೀತಿ ಒಂದು ಗುಣಿಲೆ ಒಂದು ಎರಡು ನೂರ ಮೂವತ್ತೈದು ಏನಾಗಿರ್ತದೆ ಅಂದ್ರೆ ಅದೇ ಸಂಖ್ಯೆ ಆಗಿರ್ತದೆ ಒಂದೂರ ಎರಡು ನೂರ ಮೂವತ್ತೈದು. ಸೊನ್ನೆ ಗುಣಿಲೆ ಒಂದು ಸಾವಿರದ ಒಂದು ಗುಣಲಬ್ಧ ಸೊನ್ನೆ ಆಗಿರ್ತದೆ. ಒಂದು ಗುಣಿಲೆ ಐವತ್ತೈದು ಗುಣಲಬ್ಧ ಐವತ್ತೈದು ಆಗಿರ್ತದೆ. ಇದು ಒಂದನೇ ಮುಖ್ಯ ಪ್ರಶ್ನೆ ಮುಗೀತು. ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಕೆಳಗಿನ ಸಂಖ್ಯೆಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಇದರಲ್ಲಿ ಆರು ಉಪ ಪ್ರಶ್ನೆಗಳಿವೆ, ಒಂದೊಂದಾಗಿ ಮಾಡೋಣ ಮಕ್ಕಳೇ. ಒಂದನೇ ಉಪ ಪ್ರಶ್ನೆ ನಲವತ್ತೈದು ಗುಣಿಲೆ ಹದಿನಾರು. ಈ ಮೊದಲ ಅಂಕಿಯಿಂದ ಈ ಎರಡು ಅಂಕಿಗಳಿಗೂ ಗುಣಿಸ್ಬೇಕು ಮಕ್ಕಳೇ. ಇದು ಆರು, ಆರರ ಮಗ್ಗಿಲಿ ಐದು, ಆರು ಐದಲೇ ಎಷ್ಟು ಅಂತ ಎಣಿಸ್ಬೇಕು. ಆರೊಂದು ಆರು, ಆರು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಮೂವತ್ತು, ಆರು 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 ಐದು ಮೂವತ್ತು, ಆರು ಐದು ಮೂವತ್ತು, ಮೂವತ್ತಕ್ಕೆ ಸೊನ್ನೆ, ದಶಕ ಮೂರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೂರು ಇಪ್ಪತ್ತು ಏಳು. ಮುಂದೆ ಅಂಕಿಲ್ಲ ಮಕ್ಕಳೇ, ಎಷ್ಟು ಬರ್ತು ಒಟ್ಟಾಗಿ ಬರಬೇಕು ಇಲ್ಲಿ ಇಪ್ಪತ್ತೇಳು. ಒಂದು ಅಂಕಿಯಿಂದ ಈ ಎರಡು ಅಂಕಿಗಳ ಗುಣಲಬ್ಧ ಮುಗೀತು. ಈಗ ಇಲ್ಲ ಒಂದು ಅಂಕಿ ಅದ, ಒಂದು ಅಂಕಿದ ಮತ್ತು ಅದೇ ರೀತಿ ಎರಡು ಅಂಕಿಗಳ ಗುಣಲಬ್ಧ ಮಾಡಬೇಕು. ಇಲ್ಲಿ ಒಂದು ಅಂಕಿ ಆಗೋಣ ಇನ್ನೊಂದು ಅಂಕಿ ಗುಣಲಬ್ಧ ಮಾಡ್ಬೇಕಂದ್ರೆ ಮೊದಲನೇ ಸ್ಥಾನ ಬಿಡಿ ಸ್ಥಾನದ ಕೆಳಗಡೆ ಒಂದು ಆ ಸ್ಥಾನವನ್ನು ಬಿಟ್ಟು ಹತ್ತು ಸ್ಥಾನದಿಂದ ಪ್ರಾರಂಭ ಮಾಡಬೇಕು. ಒಂದು ಐದಲೇ ಐದು, ಒಂದು ನಾಲ್ಕಲೇ ನಾಲ್ಕು. ಈಗ ಎರಡು ಅಂಕಿಗಳಿಂದ ಗುಣಾಕಾರ ಮುಗೀತು. ಇಲ್ಲಿ ಕೂಡಿಸ್ಬೇಕು. ಸೊನ್ನೆ, ಏಳು ಐದು ಹನ್ನೆರಡು, ಹನ್ನೆರಡಕ್ಕೆ ಎರಡು, ದಶಕ ಒಂದು, ಒಂದು ನಾಲ್ಕು ಐದು, ಐದು ಎರಡು ಏಳು. ಇದು ಒಂದನೇ ಮುಖ್ಯ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಎರಡನೇದು, ಈ ಎರಡು ಅಂಕಿಯಿಂದ ಈ ಎರಡು ಅಂಕಿಗಳಿಗೆ ಗುಣಲಬ್ಧ ಮಾಡಬೇಕು. ಒಂದರಿಂದ ಎರಡು, ಮೊದಲು ಇದು ಒಂದು ಅಂಕಿಯಿಂದ ಎರಡು ಅಂಕಿ ಗುಣಲಬ್ಧ ಮಾಡೋಣ. ಒಂದು ಮೂರಲೇ ಮೂರು, ಒಂದು ಆರಲೇ ಆರು, ಒಂದು ಅಂಕಿಯಿಂದ ಎರಡು ಅಂಕಿ ಗುಣಾಕಾರ ಮುಗೀತು. ಆದ್ದರಿಂದ ಎರಡು ಅಂಕಿ ಎರಡನೇ ಅಂಕಿಯಿಂದ ಇನ್ನು ಎರಡು ಗುಣಾಕಾರ ಮಾಡಬೇಕಂದ್ರೆ ಮೊದಲನೇ ಸ್ಥಾನವನ್ನು ಬಿಟ್ಟು ಎರಡನೇ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. ಮೂರು ಮೂರಲೇ ಒಂಬತ್ತು, ಮೂರು ಆರಲೇ ಮುಂದ್ಗಡೆ ಯಾವುದೇ ಅಂಕಿಲ್ಲ, ಒಟ್ಟಾಗಿ ಬರೆಯೋಣ. ಮೂರು ಆರಲೇ ಹದಿನೆಂಟು, ಗುಣಾಕಾರ ಮುಗೀತು ಮಕ್ಕಳೇ. ಇದು ಮೂರು, ಕೆಳಗಡೆ ಏನೂ ಇಲ್ಲ ಅಂತ ಮ್ಯಾಲೆ ಎಷ್ಟದ ಅಟ್ಟೆ ಮೂರು, ಆರು ಒಂಬತ್ತು ಹದಿನೈದು, ಹದಿನೈದಕ್ಕೆ ಐದು ದಶಕ ಒಂದು, ಎಂಟು ಒಂದು ಒಂಬತ್ತು ಒಂಬತ್ತು, ಇದು ಒಂದು. ಎರಡನೇ ಉಪ ಪ್ರಶ್ನೆ ಮುಗೀತು ಮಕ್ಕಳೇ. ಅದೇ ರೀತಿ ಮೂರನೇದು, ಈ ಎರಡು ಅಂಕಿಯಿಂದ ಮೂರು ಅಂಕಿಗಳಿಗೆ ಗುಣಾಕಾರ ಮಾಡೋಣ. ಏಳು ಎರಡಲೆ ಏಳೊಂದೇಳು, ಏಳು ಎರಡಲೆ ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕು ದಶಕ ಒಂದು, ಏಳು ಆರಲೆ ನಲವತ್ತೆರಡು, ನಲವತ್ತೆರಡು ದಶಕ ಒಂದು ಕೂಡಿಸ್ಬೇಕು. ಕೂಡಿಸಿದಾಗ ನಲವತ್ತ್ಮೂರು, ನಲವತ್ತ್ಮೂರಕ್ಕೆ ಮೂರು ದಶಕ ನಾಲ್ಕು, ಏಳು ಒಂದಲೇ ಏಳು, ಏಳು ಏಳು ಒಂದಲೇ ಏಳು, ಈ ಏಳರಲ್ಲಿ ಇದನ್ನು ಕೂಡಿಸ್ಬೇಕು. ಹನ್ನೊಂದು, ಹನ್ನೊಂದಕ್ಕೆ ಹನ್ನೊಂದು. ಈ ಒಂದು ಅಂಕಿಯಿಂದ ಈ ಮೂರು ಅಂಕಿ ಗುಣ ಗುಣಾಕಾರ ಮುಗೀತು. ಈಗ ಈ ಒಂದು ಅಂಕಿಯಿಂದ ಮತ್ತೆ ಅದಕ್ಕೆ ಈ ಮೂರು ಅಂಕಿಗಳಿಗೆ ಗುಣಾಕಾರ ಮಾಡಬೇಕು. ಅದರಿಂದ ಮೊದಲನೇ ಸ್ಥಾನವನ್ನು ಬಿಟ್ಟು ಎರಡನೇ ಸ್ಥಾನದಿಂದ ಪ್ರಾರಂಭ ಮಾಡಬೇಕು. ಒಂದೆರಡಲೆ ಎರಡು, ಒಂದು ಆರಲೆ ಆರು, ಒಂದು ಒಂದಲೇ ಒಂದು, ಇಲ್ಲಿ ನಾಲ್ಕು, ಕೆಳಗಡೆ ಏನಿಲ್ಲ ಅಂತಂದು ನಾಲ್ಕೇ ಬರ್ತದೆ. ಮೂರು ಎರಡು ಐದು, ಒಂದು ಆರು ಏಳು, ಎರಡು ಎರಡು, ಇದು ಸಾರಿ ಒಂದು ಒಂದು ಎರಡು. ಮೂರನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಅದೇ ರೀತಿ ನಾಲ್ಕನೇದು ಉಪಪ್ರಶ್ನೆ, ಎರಡು ಎಂಟ್ಲೆ ಹದಿನಾರು ದಶಕ ಒಂದು, ಎರಡು ಒಂದಲೇ ಎರಡು, ಇದು ಒಂದು ಕೂಡಿಸಿದಾಗ ಮೂರಾಗುತ್ತದೆ. ಒಂದು ಅಂಕಿಯಿಂದ ಎರಡು ಅಂಕಿಗಳ ಗುಣಾಕಾರ ಮುಗೀತು. ಈಗ ಎರಡನೇ ಅಂಕಿಯಿಂದ ಮತ್ತೆ ಗುಣಾಕಾರ ಅದೇ ರೀತಿ ಮಾಡೋಣ. ಒಂದನೇ ಸ್ಥಾನವನ್ನು ಬಿಟ್ಟು ಎರಡನೇ ಸ್ಥಾನದಿಂದ ಪ್ರಾರಂಭ ಮಾಡೋಣ. ನಾಲ್ಕು ಎ ಎಂಟ್ಲೆ ಮೂವತ್ತೆರಡು, ಮೂವತ್ತೆರಡಕ್ಕೆ ಎರಡು ದಶಕ ಮೂರು, ನಾಲ್ಕು ಒಂದಲೇ ನಾಲ್ಕು, ಇವು ಮೂರು ಕೂಡಿಸಿದಾಗ ಏಳಾಗುತ್ತದೆ. ಗುಣಾಕಾರ ಮುಗೀತು. ಈಗ ಕೂಡಿಸೋಣ. ಆರು, ಕೆಳಗಡೆ ಏನಿಲ್ಲ ಅಂತಂದ್ರೆ ಆರು, ಮೂರು ಎರಡು ಐದು, ಇದು ಏಳು ಆ್ಯಸ್ it is. ನಾಲ್ಕನೇ ಮು ಉಪಪ್ರಶ್ನೆ ಮುಗೀತು. ಏಳನೇ ಸಾರಿ ಐದನೇ ಪ್ರಶ್ನೆ, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಒಂದು ದಶಕ ಎರಡು, ಏಳು ಎಂಟ್ಲೆ ಏಳು ಎಂಟ್ಲೆ ಐವತ್ತಾರು, ಐವತ್ತಾರು ಐವತ್ತೆಂಟು, ಐವತ್ತೆಂಟಕ್ಕೆ ಐವತ್ತೆಂಟು, ಒಂದು ಮೂರಲೆ ಮೂರು, ಒಂದು ಎಂಟಲೆ ಎಂಟು, ಒಂದು ಕೆಳಗಡೆ ಏನಿಲ್ಲ ಅಂತಂದು ಒಂದೇ ಬರುತ್ತದೆ. ಎಂಟು ಮೂರು ಹನ್ನೊಂದಕ್ಕೆ ಒಂದು ದಶಕ ಒಂದು, ಒಂಬತ್ತು ಹತ್ತು ಹದಿನಾಲ್ಕು, ಹದಿನಾಲ್ಕಕ್ಕೆ ನಾಲ್ಕು. ಐದನೇ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ. ಆರನೇ ಉಪ ಪ್ರಶ್ನೆ, ಕೊನೆಯ ಪ್ರಶ್ನೆ, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು. ಒಂದು ಅಂಕಿಯಿಂದ ಈ ಮೂರು ಅಂಕಿಗಳ ಗುಣಾಕಾರ ಮಾಡಿದ್ದೇವೆ. ಈಗ ಎರಡನೇ ಅಂಕಿಯಿಂದ ಈ ಮೂರು ಅಂಕಿಗೆ ಅದೇ ರೀತಿ ಗುಣಾಕಾರ ಮಾಡೋಣ. ಮೊದಲನೇ ಸ್ಥಾನವನ್ನು ಬಿಟ್ಟು ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು, ಎರಡು ಎರಡಲೆ ನಾಲ್ಕು, ಎಂಟು, ಆರು ಎಂಟು ಹದಿನಾಲ್ಕಕ್ಕೆ ನಾಲ್ಕು, ದಶಕ ಒಂದು, ಆರು ನಾಲ್ಕು ಹತ್ತು, ಹತ್ತು ಒಂದು ಹದ್ ಹನ್ನೊಂದಕ್ಕೆ ಒಂದು, ದಶಕ ಒಂದು, ಇದು ಐದು. ಇಲ್ಲಿಗೆ ಆರನೇ ಉಪಪ್ರಶ್ನೆ ಮುಗೀತು. ಮೂರನೇ ಮುಖ್ಯ ಪ್ರಶ್ನೆ ಬಿಡಿಸಿ. ಅದರಲ್ಲಿ ಐದು ಉಪಪ್ರಶ್ನೆಗಳಿವೆ, ಒಂದೊಂದಾಗಿ ಬಿಡಿಸೋಣ. ಮೊದಲನೇ ಉಪಪ್ರಶ್ನೆ, ಒಂದು ನೋಟ್ ಪುಸ್ತಕದ ಬೆಲೆಯು ಹದಿನ ರೂಪಾಯಿ ಹದಿನಾರು ಅಂತ ಹನ್ನೆರಡು ನೋಟ್ ಪುಸ್ತಕಗಳ ಬೆಲೆ ಎಷ್ಟು? ಪರಿಹಾರ, ಒಂದು ಪುಸ್ತಕದ ಬೆಲೆ ರೂಪಾಯಿ ಹದಿನಾರು ಅಂತ ಹನ್ನೆರಡು ಪುಸ್ತಕಗಳವರಿ. ಒಂದು ಪುಸ್ತಕ ಬೆಲೆ ಹದಿನಾರು, ಹನ್ನೆರಡು ಪುಸ್ತಕಗಳ ಬೆಲೆ ಎಷ್ಟು ಅಂತಂದ್ರೆ, ಆದ್ದರಿಂದ ಹನ್ನೆರಡು ಪುಸ್ತಕದ ಒಟ್ಟು ಬೆಲೆ ರೂಪಾಯಿ ಒಂದುನೂರ ತೊಂಬತ್ತಾರು. ಎರಡನೇ ಉಪಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯ ಶಾಲಾ ಶುಲ್ಕ ರೂಪಾಯಿ ಮೂವತ್ತೆಂಟು ಆದರೆ ಒಂದುನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳ ಶಾಲಾ ಶುಲ್ಕ ಎಷ್ಟು? ಎರಡನೇ ಪರಿಹಾರ, ಒಂದು ವಿದ್ಯಾರ್ಥಿಯ ಶಾಲಾ ಶುಲ್ಕ ರೂಪಾಯಿ ಮೂವತ್ತೆಂಟು, ಆದ್ದರಿಂದ ಹನ್ನೆ ಏಳ್ನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳ ಎಷ್ಟು ಅಂತಂದಾಗ ಎಂಟು ಎಂಟ್ಲೆ ಅರವತ್ನಾಲ್ಕು ನಾಲ್ಕು, ಕೈಲಿ ಆರು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಆರು ಮೂವತ್ತು. ಎರಡನೇ ಅಂಕಿಯಿಂದ ಗುಣಿಸೋಣ. ಎರಡು ಎಂಟ್ಲೆ ಹದಿನಾಲ್ಕು ಆರು, ಕೈಲಿ ಒಂದು, ಎರಡು ಮೂರಲೆ ಆರು ಒಂದು ಏಳು, ಒಂದು ಎಂಟ್ಲೆ ಎಂಟು, ಒಂದು ಮೂರಲೆ ಮೂರು, ಇದು ನಾಲ್ಕು, ಇದು ಆರು, ಏಳು ಮೂರು ಹತ್ತು, ಹತ್ತು ಎಂಟು ಹದಿನೆಂಟು ಎಂಟು, ಕೈಲಿ ಒಂದು, ಒಂದು ಮೂರು ನಾಲ್ಕು. ಒಂದುನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳ ಒಟ್ಟು ಶಾಲಾ ಶುಲ್ಕ ರೂಪಾಯಿ ನಾಲ್ಕು ಸಾವಿರದ ಆರುನೂರ ಸಾರಿ ನಾಲ್ಕು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ರೂಪಾಯಿ. ಅರವತ್ತ್ಮೂರು ವಿದ್ಯಾರ್ಥಿಗಳ ಮೂರನೇ ಉಪಪ್ರಶ್ನೆ, ಅರವತ್ತ್ಮೂರು ವಿದ್ಯಾರ್ಥಿಗಳ ತರಗತಿಯ ಶಿಕ್ಷಕರೊಂದಿಗೆ ಒಂದು ದಿನದ ಪ್ರವಾಸಕ್ಕೆ ಹೋದರು. ಶಿಕ್ಷಕರು ಪ್ರತಿ ವಿದ್ಯಾರ್ಥಿಯಿಂದ ರೂಪಾಯಿ ಒಂದುನೂರ ಐವತ್ತನ್ನು ಪ್ರಯಾಣದ ಮತ್ತು ಊಟದ ವೆಚ್ಚಕ್ಕಾಗಿ ಸಂಗ್ರಹಿಸಿದರೆ ವಿದ್ಯಾರ್ಥಿಗಳಿಂದ ಸಂಗ್ರಹಿಸಿದ ಒಟ್ಟು ಹಣ ಎಷ್ಟು ಅಂತಂದಾಗ, ಪರಿಹಾರ, ಪ್ರತಿ ವಿದ್ಯಾರ್ಥಿಯಿಂದ ಪ್ರಯಾಣದ ಮತ್ತು ಪ್ರಯಾಣದ ಮತ್ತು ಊಟದ ವೆಚ್ಚ ರೂಪಾಯಿ ಒಂದುನೂರ ಐವತ್ತು. ಒಂದು ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಅರವತ್ತ್ಮೂರು, ಆದ್ದರಿಂದ ಮೂರು ಸೊನ್ನೆಲೆ ಸೊನ್ನೆ, ಮೂರು ಐದು ಹದಿನೈದಕ್ಕೆ ಐದು, ಕೈಲಿ ಒಂದು, ಮೂರು ಒಂದಲೇ ಒಂದು ನಾಲ್ಕು. ಅದರಿಂದ ನಾಲ್ಕುನೂರ ಐವತ್ತು ಬಂತು. ಇನ್ನು ಮತ್ತೆ ಎರಡು ಅಂಕಿಂದ ಗುಣಿಸೋಣ. ಆರು ಸೊನ್ನೆಲೆ ಸೊನ್ನೆ, ಆರು ಐದಲೆ ಮೂವತ್ತಕ್ಕೆ ಸೊನ್ನೆ, ಕೈಲಿ ಮೂರು, ಆರು ಒಂದಲೇ ಆರು, ಕೈಲಿ ಮೂರು ಒಂಬತ್ತು, ಕೂಡಿಸಿದಾಗ ಸೊನ್ನೆ ಐದು ನಾಲ್ಕು ಒಂಬತ್ತು. ಆದ್ದರಿಂದ ವಿದ್ಯಾರ್ಥಿಗಳಿಂದ ಸಂಗ್ರಹಿಸಿದ ಒಟ್ಟು ಹಣ ರೂಪಾಯಿ ಒಂಬತ್ತು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ. ಇಲ್ಲಿಗೆ ಮೂರನೇ ಉಪಪ್ರಶ್ನೆ ಮುಗೀತು. ನಾಲ್ಕನೇ ಉಪಪ್ರಶ್ನೆ, ಹತ್ತು ಕಿಲೋಗ್ರಾಂ ಅಕ್ಕಿ ಇರುವ ಚೀಲದ ಬೆಲೆಯು ರೂಪಾಯಿ ಎರಡುನೂರ ಎಂಬತ್ತೈದು ಆದರೆ ಅಂಥ ಇಪ್ಪತ್ತೈದು ಅಕ್ಕಿಯ ಚೀಲಗಳ ಬೆಲೆ ಎಷ್ಟು? ಇದನ್ನು ಪರಿಹಾರದಾಗ ಬಿಡಿಸಿ ಪರಿಹಾರದಲ್ಲಿ ಬಿಡಿಸಿದಾಗ ಹತ್ತು ಕಿಲೋಗ್ರಾಂ ಅಕ್ಕಿ ಇರುವ ಚೀಲದ ಬೆಲೆಯು ಎರಡುನೂರ ಎಂಬತ್ತೈದು. ಇಂಥ ಅಕ್ಕಿಗಳ ಚೀಲ ಎಷ್ಟು ಅಂದ್ರೆ ಇಪ್ಪತ್ತೈದವ. ಐದು ಐದಲೆ ಇಪ್ಪತ್ತೈದಕ್ಕೆ ಐದು, ಕೈಲೆ ಎರಡು, ಐದು ಎಂಟ್ಲೆ ನಲ್ವತ್ತು, ಎರಡು ನಲ್ವತ್ತೆರಡಕ್ಕೆ ಎರಡು, ಕೈಲೆ ನಾಲ್ಕು, ಐದು ಎರಡಲೆ ಹತ್ತು, ನಾಲ್ಕು ಹದಿನಾಲ್ಕು, ಎರಡು ಐದಲೆ ಹತ್ತಕ್ಕೆ ಸೊನ್ನೆ, ಕೈಲೆ ಒಂದು, ಎರಡು ಎಂಟು ಹದಿನಾರು, ಒಂದು ಹದಿನೇಳಕ್ಕೆ ಏಳು, ಕೈಲೆ ಒಂದು, ಎರಡಲೆ ಎರಡಲೆ ನಾಲ್ಕು, ಒಂದು ಐದು ಅಂತ ಬರೆದೆವು. ಎರಡು ಅಂಕಿಂದ ಗುಣಾಕಾರ ಮುಗೀತು. ಇದು ಕೂಡಿಸೋಣ ಈಗ. ಎರಡು ಐದು ಐದು, ಎರಡು ಪ್ಲಸ್ ಸೊನ್ನೆ ಅಂತದ ಎರಡು, ನಾಲ್ಕು ಏಳು ಕೂಡ್ಸಾಗ ಹನ್ನೊಂದು, ಹನ್ನೊಂದಕ್ಕೆ ಇದು ಒಂದದ ಮಕ್ಕಳೇ, ಕೈಲೆ ಒಂದು, ಒಂದು ಒಂದು ಎರಡು, ಎರಡು ಐದು ಏಳು. ಆದ್ದರಿಂದ ಇಪ್ಪತ್ತೈದು ಚೀಲ ಅಕ್ಕಿಯ ಒಟ್ಟು ಬೆಲೆ ರೂಪಾಯಿ ಏಳು ಸಾವಿರದ ಒಂದುನೂರ ಇಪ್ಪತ್ತೈದು ರೂಪಾಯಿ. ನಾಲ್ಕನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಐದನೇ ಉಪಪ್ರಶ್ನೆ, ಶಾಲೆಯ ಮುಖ್ಯ ಶಿಕ್ಷಕರು ಬೇರೆ ಬೇರೆ ಸ್ಪರ್ಧೆಗ ಸ್ಪರ್ಧೆಗಳಿಗೆ ಮೊದಲನೇ ಮತ್ತು ಎರಡನೇ ಬಹುಮಾನಗಳನ್ನು ನೀಡಲು ನಿರ್ಧರಿಸಿದರು. ಹದಿನಾರು ವಿದ್ಯಾರ್ಥಿಗಳು ಮೊದಲನೇ ಮತ್ತು ಹದಿನಾರು ವಿದ್ಯಾರ್ಥಿಗಳು ಎರಡನೇ ಬಹುಮಾನಗಳನ್ನು ಪಡೆದರು. ಮೊದಲನೇ ಮತ್ತು ಎರಡನೇ ಬಹುಮಾನದ ಬೆಲೆಗಳು ಕ್ರಮವಾಗಿ ರೂಪಾಯಿ ಹನ್ನೊಂದು ಮತ್ತು ರೂಪಾಯಿ ಒಂಬತ್ತು. ಆದರೆ ಈ ಬಹುಮಾನಗಳನ್ನು ಕೊಂಡುಕೊಳ್ಳಲು ತಗುಲುವ ವೆಚ್ಚ ಎಷ್ಟಂತ ಇದನ್ನು ಪರಿಹಾರದಲ್ಲಿ ಬರೆದಾಗ ಮೊದಲನೇ ಬಹುಮಾನ ಬಹುಮಾನ ಪಡೆದ ವಿದ್ಯಾರ್ಥಿಗಳು ಮತ್ತು ಅದರ ಬೆಲೆಗಳು. ಮೊದಲನೇ ಬಹುಮಾನ ಪಡೆದ ವಿದ್ಯಾರ್ಥಿಗಳು ಹದಿನಾರು, ಅದು ಒಂದು ಬಹುಮಾನದ ಬೆಲೆ ಎಷ್ಟಾದ್ರಿ ಹನ್ನೊಂದು ರೂಪಾಯಿ ಅದ, ಆದರೆ ಹನ್ನೊಂದು. ಎರಡನೇ ಬಹುಮಾನ ಪಡೆದ ವಿದ್ಯಾರ್ಥಿಗಳು ಮತ್ತು ಅದರ ಬೆಲೆ, ಎರಡನೇ ಬಹುಮಾನ ಪಡೆದ ವಿದ್ಯಾರ್ಥಿಗಳು ಹದಿನಾರು, ಅದರ ಬೆಲೆ ಒಂಬತ್ತು ರೂಪಾಯಿ. ಅದರಿಂದ ಇಲ್ಲಿ ಹದಿನಾರು ಹನ್ನೊಂದಲೇ ಒಂದೂರ ಎಪ್ಪತ್ತಾರು, ಒಂಬತ್ತು ಹದಿನಾರು ಒಂಬತ್ತಲೇ ಒಂದೂರ ನಲ್ವತ್ನಾಲ್ಕು. ಆದ್ದರಿಂದ ಎರಡೂ ಬಹುಮಾನವನ್ನು ಪಡೆಯಲು ಕೊಂಡುಕೊಳ್ಳಲು ತಗುಲುವ ವೆಚ್ಚ ಎಷ್ಟು ಅಂತಂದ್ರೆ ಮೂರುನೂರ ಇಪ್ಪತ್ತು ರೂಪಾಯಿ. ಇಲ್ಲಿ.